ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋವನ್ನು ನೋಡ್ಕೊಂಬರೋಣ. ರಾಮಾಯಣದಿಂದ ನಾವು ಕಲಿಯಬೇಕಾದ 10 ಪಾಠಗಳು ಇಲ್ಲಿವೆ ನೋಡಿ. Ramayana ಮಹಾಭಾರತದ ಅತ್ಯಂತ ಗೌರವಾನ್ವಿತ ಮಹಾಕಾವ್ಯಗಳಲ್ಲಿ ಒಂದು. ಇದು ದುಷ್ಟತನದ ಮೇಲೆ ಒಳಿತಿನ ವಿಜಯದ ಕತೆ. ಅದರ ಜೊತೆಗೆ ಇಂದಿನ ಜಗತ್ತಿಗೆ ಪ್ರಸ್ತುತವಾಗಿರುವ ಅನೇಕ ಮೌಲ್ಯಗಳು, ಜೀವನದ ಪಾಠಗಳು, ನೈತಿಕ ಮಾರ್ಗದರ್ಶನ ಮತ್ತು ಆಧ್ಯಾತ್ಮಿಕ ಒಳನೋಟಗಳನ್ನು ನೀಡುತ್ತದೆ. ರಾಮಾಯಣವೆನ್ನುವುದು ಕೇವಲ ಹಿಂದಿನ ಕಥೆಯಲ್ಲ, ಜೀವನದ ಸಂಕೀರ್ಣತೆಗಳನ್ನು ಉತ್ತರಿಸಲು ಮಾರ್ಗದರ್ಶಿ ಪುಸ್ತಕ. ಧರ್ಮ, ಸಂಬಂಧಗಳು, ನಾಯಕತ್ವ ಮತ್ತು ನೈತಿಕ ನಡವಳಿಕೆಯ ಕುರಿತು ಅದರ ಪಾಠಗಳು ನಮ್ಮ ಪೀಳಿಗೆಗೆ ಸ್ಫೂರ್ತಿ ನೀಡುತ್ತಲೇ ಇರುತ್ತದೆ. ಈ ಪ್ರಾಚೀನ ಕಾವ್ಯದಿಂದ ನಾವು ಕಲಿಯಬಹುದಾದ 10 ಜೀವನ ಪಾಠಗಳು ಇಲ್ಲಿವೆ ಬನ್ನಿ. 1. ಆಸೆಗಿಂತ ಕರ್ತವ್ಯ ಮುಖ್ಯ. ತಂದೆಯ ಮಾತನ್ನು ನಡೆಸಲು ಶ್ರೀರಾಮ ಎಷ್ಟೇ ಕಷ್ಟವಾಗಲಿ ರಾಜ್ಯದ ದೊರೆತನವನ್ನೇ ಬಿಟ್ಟು ಕಾಡಿಗೆ ನಡೆದ. ತನ್ನ ತಂದೆಯ ಮಾತನ್ನು ಗೌರವಿಸಲು ವನವಾಸವನ್ನು ಆರಿಸಿಕೊಳ್ಳುವ ಮೂಲಕ ರಾಮನು ವೈಯಕ್ತಿಕ ಸುಖಕ್ಕಿಂತ ಕರ್ತವ್ಯದ ಮೌಲ್ಯವನ್ನು ಪ್ರದರ್ಶಿಸಿದ. ಕರ್ತವ್ಯಕ್ಕೆ, ಧರ್ಮಕ್ಕೆ ಅಚಲ ಬದ್ಧತೆ ತೋರಿಸಿದ. ಜವಾಬ್ದಾರಿಗಳನ್ನು ಎತ್ತಿ ಹಿಡಿಯುವ ಮಹತ್ವವನ್ನು ಇದು ನಮಗೆ ಕಲಿಸುತ್ತದೆ. ಎರಡನೆಯದಾಗಿ, ಏಕತೆ ಮತ್ತು ತಂಡ ಕೆಲಸದ ಶಕ್ತಿ. ರಾಮ, ಲಕ್ಷ್ಮಣ, ಹನುಮಾನ್ ಮತ್ತು ವಾನರ ಸೇನೆ ನಡುವಿನ ಮೈತ್ರಿಯು ಏಕತೆ ಮತ್ತು ಸಾಮೂಹಿಕ ಪ್ರಯತ್ನದ ಬಲವನ್ನು ತೋರಿಸುತ್ತದೆ. ಸೀತೆಯನ್ನು ರಕ್ಷಿಸುವಲ್ಲಿ ಅವರ ತಂಡದ ಕೆಲವು ನಾವು ಒಟ್ಟಾಗಿ ಕೆಲಸ ಮಾಡಿದಾಗ ದೊಡ್ಡ ಸವಾಲುಗಳನ್ನು ಜಯಿಸಬಹುದು ಎಂಬುದನ್ನು ನಮಗೆ ನೆನಪಿಸುತ್ತದೆ. ಮೂರನೆಯದಾಗಿ, ನಿಷ್ಠೆ ಮತ್ತು ಭಕ್ತಿಯ ಮಹತ್ವ. ಭಗವಾನ್ ರಾಮನಿಗೆ ಹನುಮನ ನಿಸ್ವಾರ್ಥ ಭಕ್ತಿಯು ನಿಷ್ಠೆ ಮತ್ತು ಅಚಲ ನಂಬಿಕೆಯ ಸ್ಫೂರ್ತಿದಾಯಕ ಉದಾಹರಣೆಯಾಗಿದೆ. ಅವರ ಸಮರ್ಪಣೆಯು ಒಂದು ದೊಡ್ಡ ಉದ್ದೇಶಕ್ಕಾಗಿ ಭಕ್ತಿಯ ಶಕ್ತಿಯನ್ನು ಮತ್ತು ಜೀವನದ ಮೇಲೆ ಅದರ ಪರಿಣಾಮವನ್ನು ತೋರಿಸುತ್ತದೆ. ನಾಲ್ಕನೆಯದಾಗಿ, ಸಂಬಂಧಗಳಿಗೆ ಗೌರವ. ರಾಮಾಯಣವು ಕೌಟುಂಬಿಕ ಮತ್ತು ಸಾಮಾಜಿಕ ಬಂಧಗಳ ಮಹತ್ವವನ್ನು ಹೇಳುತ್ತದೆ. ರಾಮನಿಗೆ ತನ್ನ ಹೆತ್ತವರ ಮೇಲಿನ ಗೌರವ, ಸೀತೆಗೆ ರಾಮನ ಮೇಲಿನ ಅಚಲ ಪ್ರೀತಿ, ಲಕ್ಷ್ಮಣನಿಗೆ ತನ್ನ ಸಹೋದರನ ಮೇಲಿನ ಭಕ್ತಿ, ಹೀಗೆ ಸಂಬಂಧಗಳನ್ನು ಗೌರವಿಸುವುದರಿಂದ ಪಡೆದ ಶಕ್ತಿಯನ್ನು ಇದು ಎತ್ತಿ ತೋರಿಸುತ್ತದೆ.
ಐದನೆಯದಾಗಿ, ದುರಾಸೆ ಮತ್ತು ದುರಹಂಕಾರದ ಪರಿಣಾಮ. ರಾವಣನು ತನ್ನ ಅಪಾರ ಜ್ಞಾನ ಮತ್ತು ಶಕ್ತಿಯ ಹೊರತಾಗಿಯೂ ತನ್ನ ದುರಹಂಕಾರ ಮತ್ತು ಅನಿಯಂತ್ರಿತ ಆಸೆಗಳಿಂದಾಗಿ ಪತನಗೊಂಡ. ದುರಾಸೆ ಮತ್ತು ಅಹಂಕಾರ ವ್ಯಕ್ತಿಯ ಅವನತಿಗೆ ಹೇಗೆ ಕಾರಣವಾಗಬಹುದು ಎಂಬುದರ ಕುರಿತು ಈ ಕಥೆಯು ಎಚ್ಚರಿಕೆಯಾಗಿದೆ. ಒಬ್ಬ ವ್ಯಕ್ತಿ ಎಷ್ಟೇ ಶಕ್ತಿಶಾಲಿಯಾಗಿದ್ದರೂ ದುರಹಂಕಾರದಿಂದ ಪತನ ಹೊಂದಬಹುದು. ಆರನೆಯದಾಗಿ, ಒಳಿತಿಗಾಗಿ ತ್ಯಾಗ. ಸೀತೆಯ ಸೆರೆಯಲ್ಲಿ ಕಷ್ಟಗಳನ್ನು ಸಹಿಸಿಕೊಳ್ಳುವ ಇಚ್ಛಾಶಕ್ತಿ, ರಾಮನೊಂದಿಗೆ ವನವಾಸಕ್ಕೆ ಹೋಗಲು ಲಕ್ಷ್ಮಣನ ನಿರ್ಧಾರ ಪ್ರೀತಿಪಾತ್ರರಿಗಾಗಿ ಮತ್ತು ಶ್ರೇಷ್ಠ ಒಳಿತಿಗಾಗಿ ತ್ಯಾಗದ ಮೌಲ್ಯವನ್ನು ಎತ್ತಿ ತೋರಿಸುತ್ತದೆ. ಏಳನೆಯದಾಗಿ, ಕ್ಷಮೆಯ ಮಹತ್ವ. ರಾಮಾಯಣವು ಕ್ಷಮೆಯನ್ನು ಸದ್ಗುಣವಾಗಿ ಕಲಿಸುತ್ತದೆ. ಕೈಕೆಯಿಂದ ಅನ್ಯಾಯಕ್ಕೊಳಗಾದರೂ ರಾಮನು ಅವಳನ್ನು ತನ್ನ ಮಲತಾಯಿಯಾಗಿ ಗೌರವಿಸಿದನು. ಈ ಪಾಠವು ಶಾಂತಿಯನ್ನು ಕಂಡುಕೊಳ್ಳಲು, ದ್ವೇಷಗಳನ್ನು ಬಿಟ್ಟು ಕ್ಷಮೆಯನ್ನು ಸ್ವೀಕರಿಸಲು ನಮ್ಮನ್ನು ಪ್ರೋತ್ಸಾಹಿಸುತ್ತದೆ. ಎಂಟನೆಯದಾಗಿ, ಪ್ರತಿಕೂಲ ಪರಿಸ್ಥಿತಿಯಲ್ಲಿ ಶಾಂತವಾಗಿರುವುದು. ವಿಪತ್ತುಗಳ ನಡುವೆಯೂ ರಾಮನ ಶಾಂತ ಮತ್ತು ಸಂಯಮದ ವರ್ತನೆಯು ಸವಾಲಿನ ಸಮಯದಲ್ಲಿ ತಾಳ್ಮೆಯಿಂದಿರಲು ನಮಗೆ ಸ್ಫೂರ್ತಿ ನೀಡುತ್ತದೆ. ಸಮಚಿತ್ತತೆಯನ್ನು ಕಾಪಾಡಿಕೊಳ್ಳುವ ಮಹತ್ವವನ್ನು ಪ್ರತಿಬಿಂಬಿಸುತ್ತದೆ. ಒಂಬತ್ತನೆಯದಾಗಿ, ಮಹಿಳೆಯರ ಘನತೆಯ ಮೌಲ್ಯ. ಸೀತೆಯ ಜೀವನ, ಪರೀಕ್ಷೆಗಳು ಮತ್ತು ಆಕೆಯ ಅಚಲವಾದ ಪಾತ್ರ ಮಹಿಳೆಯರ ಘನತೆಯನ್ನು ಗೌರವಿಸುವ ಮತ್ತು ರಕ್ಷಿಸುವ ಮಹತ್ವವನ್ನು ಒತ್ತಿ ಹೇಳುತ್ತದೆ. ರಾಮಾಯಣವು ಮಹಿಳೆಯರನ್ನು ಗೌರವಿಸಲು ಕರೆ ನೀಡುತ್ತದೆ. ಹತ್ತನೆಯದಾಗಿ, ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯ. ರಾಮಾಯಣವು ಅನೈತಿಕತೆಯ ಮೇಲೆ ಸದಾಚಾರ ಮೇಲುಗೈ ಸಾಧಿಸುವ ಕಥೆಯಾಗಿದೆ. ಎಷ್ಟೇ ಕಾಲ ತೆಗೆದುಕೊಂಡರೂ ಸತ್ಯ ಮತ್ತು ಸದ್ಗುಣ ಅಂತಿಮವಾಗಿ ಜಯಗಳಿಸುತ್ತದೆ ಎಂದು ಅದು ನಮಗೆ ನೆನಪಿಸುತ್ತದೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.